Rama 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 Ram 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 Rama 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 Ram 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 Rama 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 Rama.
ಕೊಡೋನೋ ನಾನೇ, ಎಬ್ಸನೋ ನಾನೇ, ಮಾರ್ಗ ತೋರ್ಸನೋ ನಾನೇ, ಎಲ್ಲ ಕಾರಣ ನಾನೇ. ನನ್ನ ಭವನಸ್ಗೆ ಇಟ್ಟೆ, ನನಗೆ ಬೇಡ ಅಂದೆ, ಮತ್ತೆ ಕೇಳಿದೆ, ವನವಾಸ ಈಗ ಬಂತು. ಅದೇ ದೃಢದಿಂದ ಅದೇ ನಿಶ್ಚಯದಿಂದ ಇದ್ದಿದ್ರೆ ಇಷ್ಟೊತ್ತಿಗೆ ನಿನ್ನ ಮನೆನೇ ಬಂಗಾರ ಮಾಡ್ತಿದ್ದೆ. ಇದು ಹನಪನಲ್ಲಿ ಅಂತ ತಿಳ್ಕ. ಲೋಕ ಪ್ರಪಂಚ ಏಕಾದ್ರೂ ನಾನು ನಾನೇ ಉಂಟತ್ತ. ಮತ್ತೊಂದಕ್ಕೆ ಹೋಗಂತ ತಿಳ್ಕ. ಗುಡಿಮಂಡಪಕ್ಕೆ ಹೋಗ ಮಾತ್ರ ಬಂಗಾರಕ್ಕೆ ಹೋಗು ಉಂಟತ್ತ. ನಾನು ಆವತ್ತೇ ತಿಳಿಸಿದ್ದು ಬದ್ಧ, ಕುಡಿಬೇಡಂತ. ಈ ಕಷ್ಟ ಈ ವನವಾಸ ನಂದೇ ಉಂಟತ್ತ. ಆ ಸ್ಥಳಕ್ಕೆ ಮಾತ್ರ ನೀನು ಜಾಸ್ತಿ ಹೋಗಂಗಿಲ್ಲ. ಇದು ಅಂಜನಪ್ಪಕ್ಕೆ ಹೋಗುಂಟತ್ತ. ಅಲ್ಲಿ ಮಾತ್ರ ಗ್ರಹ ಇರೋದು ಬದ್ಧ. ಈಗ ಸದ್ಯಕ್ಕೆ ಮಾತ್ರ ಕಾಪಾಡ್ತಾ ಇದ್ದೀನಿ. ಈ ಒಂಬತ್ತು ದಿವಸ ಮಾತ್ರ ನನ್ನ ರಾಜಂಗಳದಲ್ಲಿ ಇರೋದು ಬದ್ಧ ನೀನು. ಮನೇಲಿ ಕರೆ ಕಡೆ ವಿಚಾರಾಕತ್ತ, ಮುಂದೆ ತೀರ್ಮಾನ ಮಾಡ್ತೀನಿ. ಇದು ಅನಪನೇಳಕ್ಕೆ ಹೋಗ ಅಂತ ತಿಳ್ಕತ್ತ. ಏನು ನನಗೆ ನಡೆದ್ರು ಜೀವ ಇರೋವರೆಗೂ ಮಾತ್ರ ಇದ್ದೇ ಇರುತ್ತೆ. ಒಂದು ಅರ್ಧ ಭಾಗ ನನಗಾಗಿ ನಡೆದಿದ್ದಕ್ಕಾಗಿ ಒಂದು ಅರ್ಧ ಭಾಗ ಬಿಡುಗಡೆ ಮಾಡಿಕೊಡ್ತೀನಿ. ಅದು ನಿಧಾನದಿಂದ ಎಷ್ಟು ನಡೆದ್ರೆ ಅಷ್ಟೇ ಬಿಡುಗಡೆ ಮಾಡ್ತೀನಿ ಅಂತ ತಿಳ್ಕ.
ಏನೋ ಬಿಡುಗಡೆ ಮಾಡಬೇಕು, ಏನೋ ನಂಬಿಕೆ.
ಮುಟ್ಕೋದ್ದನು ಅಣ್ಣ, ಮುಟ್ಕೋದ್ದು.
ಇವತ್ತದಿಂದ ನಿಂದೆಲ್ಲ ಬಿಡುಗಡೆ ಮಾಡೋದು ಬದ್ಧ. ಆವತ್ತು ನಾನು ತಿಳಿಸಿದ್ದು ಬದ್ಧ. ಒಂದು ಕಾಸು ಸಮೇತ ಇಲ್ಲದಂತೆ ಮಾಡ್ತೀನಿ ಅಂದಿದ್ದು ಬದ್ಧ. ಬರಬರ ಕಷ್ಟ ಕುಂಡ್ರಿಸೋದು ಬದ್ಧ ಅಂತ ನಾನೇ ತಿಳಿಸಿದ್ದು ಬದ್ಧ. ಈ ವನವಾಸ ಎಲ್ಲ ನಂದೇ ಉಂಟತ್ತ. ಈಗ ನೀನು ನನ್ನ ಭಕ್ತ ಆದ, ಈಗ ತಿಳಿಸ್ತಾ ಇದ್ದೀನಿ.
చెప్పినట్లు నడుస్తుంది, చెప్పినట్లు.
ಈಗ ಅದ್ರ ಸುದ್ದಿ ಹೋಗಂಗಿಲ್ಲ.
ಆಯ್ತು.
ಈಗ ಅದೇ ಹಣನೇ ಮತ್ತೆ ತೀರಿಸ್ತಾ ಇದ್ದೀನಿ, ಉದ್ಧಾರ ಮಾಡಿಕೊಡ್ತಾ ಇದ್ದೀನಿ.
ಆಯ್ತು.
ಮನೆ ಸಮೇತ ಉಗಾದಿ ಅಮಾವಾಸ್ಯೆ ಆದ್ಮೇಲೆ ಮನೆ ಸಮೇತ ಕಟ್ಟಕ್ ಬರ್ತಾ ಇದ್ದೀನಿ. ಇದೇ ಆಂಜನೇಯ ಆಜ್ಞೆ ಅಂತ ತಿಳ್ಕತ್ತ. ಇವತ್ತದಿಂದ ಅದ್ರ ಸುದ್ದಿ ಹೋಗಂಗಿಲ್ಲ. ಸುದ್ದಿ ಮಾಡಿದ್ದೀನಿ ಹೇಳತ್ತ. ಒಂದು ಮೂರು ದಿವಸ ಮಾತ್ರ ಮನೇಲಿ ತೊಂದರೆ ಕಾಣಿಸ್ತಿರೋದು ಬದ್ಧ. ಒಂದು ಮೂರು ದಿವಸ ಮಾತ್ರ ನನ್ನ ತೀರ್ಥ ಗೋ ತೀರ್ಥ ಹಾಕೋದು ಬದ್ಧ ಅಂತ ತಿಳ್ಕ. ಆ ಸ್ಥಳದಲ್ಲಿ ಮಾತ್ರ ಒಂಬತ್ತು ದಿವಸ, ಇವತ್ತದಿಂದ ಒಂಬತ್ತು ದಿವಸ ಮಾತ್ರ ಒಂಬತ್ತು ಸಣ್ಣ ಬಲ ಕೊಯ್ದಾಕಿ ನಿನ್ನ ಕಣ ಅಂತ ತಿಳ್ಕ. ಸುತ್ತ ನಾನು ತೀರ್ಥ ಹಾಕತ್ತ. ಅಲ್ಲೇ ತೊಂದರೆ ಇರೋದು ಬದ್ಧ, ಅದು ಓಡಿಸ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಈಗ ಸದ್ಯಕ್ಕೆ ಮಾತ್ರ ಆ ಜಾಗದಲ್ಲಿ ಮಾತ್ರ ಇಟ್ಟಿಗೆ ಒಯ್ಯೋದು ಬದ್ಧ. ಇನ್ನು ಮೇಲೆ ಅಲ್ಲಿ ಮಾತ್ರ ಒಯ್ಯಂಗಿಲ್ಲ.
ಈಗ ಸದ್ಯಕ್ಕೆ ಮಾತ್ರ ಇದೊಂದು ಸಾರಿ ಕಾಪಾಡ್ತೀನತ್ತ. ಆ ಸ್ಥಳದಲ್ಲಿ, ಆ ಸ್ಥಳಕ್ಕೆ ಮಾತ್ರ ಸೇರಬೇಡ.